Pratidina Devara Vaakya.
ಜಕರಿಯ ಎರಡನೇ ಅಧ್ಯಾಯ ಎಂಟನೆಯ ವಾಕ್ಯ, ನಿಮ್ಮನ್ನು ತಾಕುವವನು ಯೆಹೋವನ ಕಣ್ಣು ಗುಡ್ಡನ್ನು ತಾಕುವವನಾಗಿದ್ದಾನೆ. ಈ ವಾಕ್ಯದಲ್ಲಿ ದೇವರು ನಮ್ಮನ್ನು ಯಾವ ರೀತಿಯಾಗಿ ಇಟ್ಟು ಸಂರಕ್ಷಿಸುತ್ತಾ ಇದ್ದಾರೆಂಬುದಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ದೇವರ ಸ್ಪಷ್ಟವಾದಂಥ ವಾಗ್ದಾನ ಹೇಳಲ್ಪಟ್ಟಿದೆ, ನಿಮ್ಮನ್ನು ತಾಕುವವನು ಯೆಹೋವನ ಕಣ್ಣುಗುಡ್ಡನ್ನು ತಾಕುವವನಾಗಿದ್ದಾನೆ ಎಂಬುದಾಗಿ. ಅಂದರೆ ಯಾರೊಬ್ಬರೂ ಕೂಡ ನಿಮ್ಮನ್ನು ತಾಕುವುದಕ್ಕೆ, ನಿಮ್ಮ ಮೇಲೆ ಬೀಳುವುದಕ್ಕೆ, ನಿಮಗೆ ಹಾನಿಯನ್ನು ಉಂಟು ಮಾಡುವುದಕ್ಕೆ ದೇವರು ಬಿಡುವುದಿಲ್ಲ. ಆತನು ನಿಮ್ಮನ್ನು ತನ್ನ ಕಣ್ಣು ಗುಡ್ಡೆಯಂತೆ ಕಾಪಾಡಿ ಸಂರಕ್ಷಿಸಿ ಮುನ್ನಡೆಸುತ್ತಾನೆ ಎಂಬುದಾಗಿ. ಈ ರೀತಿಯಂಥ ವಾಗ್ದಾನಗಳು ಸತ್ಯವೇದದಲ್ಲಿ ಅನೇಕ ಇವೆ. ಈ ಎಲ್ಲ ವಾಗ್ದಾನಗಳನ್ನು ನಾವು ನೋಡುವಾಗ ಸಮಯಕ್ಕೆ ಸರಿಯಾಗಿ ಅವುಗಳನ್ನು ನಾವು ಉಪಯೋಗಿಸುತ್ತೇವೆ. ವಿರೋಧವಾಗಿ ಯಾರಾದರೂ ಎದ್ದ ಕೂಡಲೇ ಈ ವಾಕ್ಯಗಳನ್ನು ಹೇಳುವುದು, ಪ್ರಾರ್ಥನೆ ಮಾಡುವುದು, ಏನಾದರೂ ಕೊರತೆಗಳು ಬರುವಾಗ ಅದಕ್ಕೆ ಸಂಬಂಧಪಟ್ಟಂಥ ವಾಗ್ದಾನಗಳನ್ನು ಹೇಳುವುದು, ಪ್ರಾರ್ಥನೆ ಮಾಡುವುದು, ಈ ರೀತಿಯಾಗಿ ಪ್ರತಿಯೊಂದು ಸಂದರ್ಭಕ್ಕನುಸಾರವಾಗಿ ದೇವರ ವಾಗ್ದಾನಗಳನ್ನು ಹಿಡಿದುಕೊಂಡು ಪ್ರಾರ್ಥನೆ ಮಾಡುವುದನ್ನು ಅಭ್ಯಾಸವಾಗಿಟ್ಟುಕೊಂಡಿರುತ್ತೇವೆ. ಅದು ತಪ್ಪಲ್ಲ, ಒಳ್ಳೆಯದು. ಆದರೆ ಇದರಲ್ಲಿ ನಾವು ಅರಿತುಕೊಳ್ಳಬೇಕಾಗಿರುವಂತಹ ಮುಖ್ಯವಾದ ವಿಷಯ, ಇಂಥ ವಾಗ್ದಾನಗಳು ನಮಗೆ ಕೊಟ್ಟು ನಮ್ಮನ್ನು ಅಂತಹ ಸ್ಥಾನದಲ್ಲಿ ಇಟ್ಟಿರುವಂಥ ದೇವರಿಗೆ ನಾವು ಯಾವ ರೀತಿಯಾಗಿ ನಡೆದುಕೊಳ್ಳಬೇಕು. ಇದು ಬರೀ ವಿರೋಧಗಳು ಬರುವಾಗ ಮಾತ್ರ ಅಲ್ಲ, ಕಷ್ಟಗಳು ಕೊರತೆಗಳು ಬರುವಾಗ ಮಾತ್ರವಲ್ಲ, ನಾವು ಯಾವಾಗಲೂ ಕೂಡ ದೇವರಿಗೆ ತಕ್ಕ ಹಾಗೆ ಆತನ ಹೃದಯಕ್ಕೆ ಒಪ್ಪುವ ಹಾಗೆ ನಡೆದುಕೊಳ್ಳಬೇಕು. ಆದ್ದರಿಂದ ಪ್ರತಿಯೊಂದು ವಾಗ್ದಾನವನ್ನು ನೋಡುವಾಗ, ಅದನ್ನು ಇಟ್ಟು ಪ್ರಾರ್ಥಿಸುವಾಗ, ಈ ವಾಗ್ದಾನಕ್ಕೆ ತಕ್ಕಂತೆ ನಾನು ಹೇಗೆ ಇರಬೇಕು ಎಂಬುದನ್ನು ಯೋಚಿಸಿ ಹಾಗೆ ಇರುವುದಕ್ಕೆ ನಮ್ಮನ್ನ ಸಮರ್ಪಿಸಿ ಜೀವಿಸುವಂಥದ್ದು ಬಹಳ ಬಹಳ ಮುಖ್ಯವಾದದ್ದು. ಆ ರೀತಿಯಾಗಿ ಜೀವಿತವು ಬದಲಾಗುವುದಕ್ಕೆ ಯಾರು ತಮ್ಮನ್ನು ಸಮರ್ಪಿಸಿ ಕೊಡುತ್ತಾರೋ ಅಂಥವರಲ್ಲೇ ದೇವರು ಕಾರ್ಯಗಳನ್ನು ಮಾಡುವಂಥದ್ದು, ಅಂಥವರಲ್ಲಿಯೇ ವಾಗ್ದಾನಗಳು ನೆರವೇರುವಂಥದ್ದು. ಇಲ್ಲಿ ನೋಡುವಾಗ ನಿಮ್ಮನ್ನು ತಾಕುವವನು ಯೆಹೋವನ ಕಣ್ಣುಗುಡ್ಡನ್ನು ತಾಕುವವನಾಗಿದ್ದಾನೆ ಅನ್ನುವಾಗ ನಾವು ಕರ್ತನಿಗೆ ಕಣ್ಣುಗುಡ್ಡೆಯಂತೆ ಇದ್ದೇವೆ. ಕಣ್ಣುಗುಡ್ಡೆಯಲ್ಲಿ ಯಾವುದೇ ಕಶ್ಮಲಗಳು ಬಂದು ಬೀಳಬಾರದು, ಕಣ್ಣು ಯಾವುದೇ ಪಾಪಗಳನ್ನು ನೋಡಬಾರದು, ಪರಿಶುದ್ಧವಾಗಿರಬೇಕು. ನಮ್ಮ ನೋಟ, ನಮ್ಮ ದೃಷ್ಟಿಯೆಲ್ಲವೂ ದೇವರ ದೃಷ್ಟಿಯಾಗಿ ದೇವರು ನೋಡುವ ಹಾಗೆ ನೋಡಬೇಕು. ಈ ರೀತಿಯಾಗಿ ಕಣ್ಣನ್ನು ತೆಗೆದುಕೊಂಡರೆ ನಾವು ಹೇಗಿರಬೇಕು ಎಂಬಂತ ಅನೇಕ ವಿಷಯಗಳು ನಮಗೆ ತಿಳಿಯುತ್ತದೆ. ಇದೇ ರೀತಿಯಾಗಿ ಪ್ರತಿಯೊಂದು ವಾಗ್ದಾನಗಳನ್ನು ಕೂಡ ನಾವು ಧ್ಯಾನಿಸಿ ನಮ್ಮ ಜೀವಿತವನ್ನು ಅದಕ್ಕೆ ತಕ್ಕ ಹಾಗೆ ಸರಿಪಡಿಸಿಕೊಂಡು ನಮ್ಮನ್ನು ರೂಪಿಸುವುದಕ್ಕೂ ಬಲಪಡಿಸುವುದಕ್ಕೂ ಪವಿತ್ರಾತ್ಮನಿಗೆ ಅವಕಾಶವನ್ನು ಕೊಡುವಾಗ ಖಂಡಿತವಾಗಿ ದೇವರ ವಾಗ್ದಾನಕ್ಕೆ ತಕ್ಕಂತೆ ಆತ ನಮ್ಮನ್ನು ಬದಲಾಯಿಸಿ ರೂಪಿಸಿ ಸಿದ್ಧ ಮಾಡುತ್ತಾನೆ. ದೇವರ ವಾಗ್ದಾನಗಳು ಒಂದೊಂದು ಕೂಡ ನಿಶ್ಚಯವಾಗಿ ಯಥಾಪ್ರಕಾರವಾಗಿ ನೆರವೇರುತ್ತದೆ. ಆದ್ದರಿಂದ ವಾಗ್ದಾನಗಳು ಮಾತ್ರವಲ್ಲ, ವಾಗ್ದಾನಕ್ಕೆ ತಕ್ಕಂತೆ ನಮ್ಮ ಜೀವಿತಗಳು ಕೂಡ ಬದಲಾಗುವಂತೆ, ವಾಗ್ದಾನದ ಪೂರ್ಣತೆಯನ್ನು ಅನುಭವಿಸುವಂತೆ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನಿನ್ನ ಪ್ರತಿಯೊಂದು ವಾಗ್ದಾನಗಳು ಕೂಡ ನಮ್ಮ ಜೀವಿತದಲ್ಲಿ ಅಪ್ಪ ಕೊಡಲ್ಪಟ್ಟಿವೆ. ಅದೆಲ್ಲವೂ ಕೂಡ ಯೇಸು ಕ್ರಿಸ್ತನ ಮೂಲಕವಾಗಿ ಹೌದೆಂಬುದಾಗಿಯೂ ಆಮೇನೆಂಬುದಾಗಿಯೂ ಇದೆ. ಆದರೆ ಅಪ್ಪ, ಅದನ್ನು ನಮ್ಮ ಕಷ್ಟಗಳಲ್ಲಿ ಮಾತ್ರ, ಸಮಸ್ಯೆಗಳ ಮಧ್ಯದಲ್ಲಿ ಮಾತ್ರ ಉಪಯೋಗಿಸುವುದಲ್ಲ, ಅದನ್ನು ಪ್ರತಿನಿತ್ಯವೂ ಕೂಡ ನಾವು ಧ್ಯಾನಿಸಿ ಅದಕ್ಕೆ ತಕ್ಕ ಹಾಗೆ ನಮ್ಮ ಜೀವಿತ ಹೇಗಿರಬೇಕು ಎಂಬುದನ್ನು ತಿಳಿದು ಆ ರೀತಿಯ ಬದಲಾವಣೆಗಳು ಉಂಟಾಗುವಂತೆ ಪವಿತ್ರಾತ್ಮನಿಗೆ ಸಮರ್ಪಿಸುತ್ತಾ ರೂಪಿಸಲ್ಪಡುತ್ತಾ ಜೀವಿತವನ್ನು ನಡೆಸುವುದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ಸಮರ್ಪಿಸಿ ಪ್ರಾರ್ಥಿಸ್ತಾ ಇರುವಂಥ ಒಬ್ಬೊಬ್ಬರ ಜೀವಿತದಲ್ಲೂ ಇಂದಿನಿಂದಲೇ ವಾಗ್ದಾನಗಳ ಅನುಭವಗಳು ಉಂಟಾಗಲಿ. ಅಪ್ಪ, ಬದಲಾಯಿಸೆಂಬುದಾಗಿ ಸಮರ್ಪಿಸ್ತಾ ಇರುವಂಥ ಒಬ್ಬೊಬ್ಬರ ಜೀವಿತಗಳು ಬದಲಾಗಲಿ. ನೀನು ಒಪ್ಪುವ ಹಾಗೆ ಮಾರ್ಪಡಲಿ ಕರ್ತನೆ. ನೀನು ಸಂತೋಷಿಸುವಂಥ ಕಾರ್ಯಗಳು ನಡೆಯಲಿ. ಯೇಸುವಿನ ನಾಮದಲ್ಲಿ ತಡೆಗಳು ನೀಗಲಿ, ಆಶೀರ್ವಾದದ ಮಾರ್ಗಗಳು ತೆರೆಯಲ್ಪಡಲಿ, ಬಲಹೀನತೆಗಳು ನೀಗಿ ಗುಣವಾಗಲಿ, ಆರೋಗ್ಯ ಉಂಟಾಗಲಿ. ಯೇಸುವಿನ ನಾಮದಲ್ಲಿ ಅದ್ಭುತಗಳು ನಡೆಯಲಿ. ಹೃದಯದಲ್ಲಿ ಯಾವ ವಿಷಯಕ್ಕೋಸ್ಕರ ಪ್ರಾರ್ಥಿಸುತ್ತಾ ಇದ್ದಾರೋ ಅದರಲ್ಲಿ ಈ ದಿವಸವೇ ಅಪ್ಪ ಅತಿಶಯಗಳನ್ನು ಕಾಣುವಂತೆ ಮಾಡು. ವಿಶೇಷವಾಗಿ ಆಶೀರ್ವದಿಸು. ವರ್ಷಾನುಗಟ್ಟಲೆ ತಡೆಯಾದಂತಹ ಕಾರ್ಯಗಳು ಈ ದಿವಸಗಳಲ್ಲಿ ನೆರವೇರಲಿ. ಜೀವಿತಗಳು ಬದಲಾಗಲಿ, ಕುಟುಂಬಗಳು ಬದಲಾಗಲಿ. ನಿನ್ನ ಮಕ್ಕಳಾಗಿ ಅಪ್ಪ ಪರಲೋಕ ರಾಜ್ಯದ ಬಾಧ್ಯಸ್ಥರಾಗಿ ಮುನ್ನಡೆಯಲಿ. ನಿನ್ನ ಅರ್ಥಗಿ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾದನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ, ಎಲ್ಲ ಸ್ತುತಿಗನ ಮಾತ್ಮನಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತ ನಮ್ಮ ತಂದೆಯೇ, ಆಮೇನ್, ಆಮೇನ್.